ನೋಡಿ, ಬಿಸಿಲು ಬಂದಕ್ಕೆ ಹೆಸರು ಒಣಗಾಕಿದ್ದೆ ಹೆಂಗ್ ಹೊಡಿತೈತೆ, ಸೌಂಡ್ ಕೇಳಿಸ್ಕೊಳ್ಳಿ. ಪಟ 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 ಅಂತ ಹೊಡಿತೈತೆ ಹೆಸರು. ಅದೇ ಓಪನ್ ಆಯ್ತಾ ಇದೆ ಕಂಡು ಗಾಳಿ ಪಟ ಹಾರಿಸ್ತೈತೆ. ವಾವ್, ನಾನು ಸೂಪರ್. ಹೆಸರು ಕಾಳೆಲ್ಲ ಬಡ್ದು ರೆಡಿ ಮಾಡಿ ನಾವು ಮಕ್ಕಳೆಲ್ಲ ಸ್ನಾನ ಮಾಡಿ.
Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಕೂಲ್ ಮುಗಿಸ್ಕೊಬಂದು ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಳೆ ಇಲ್ಲ ಸದ್ಯ, ಅದಕ್ಕೆ ಹೆಸರು ಕಾಳನ್ನ ನಮ್ಮನೆಯವರೇ ಒಣಗಾಕಿದ್ರು. ತಳ್ಳ ಸ್ವಲ್ಪ ಒಣಗಿತ್ತು, ಅದ್ರ ಜೊತೆ ಸ್ವಲ್ಪ ನಾನು ಬಂದಿಟ್ಟಕ್ಕೆ ಮಳೆ ಬಂತು, ಅದು ಟಾರ್ಪಲ್ ಮುಚ್ಚಿದ್ದೆ. ಆಮೇಲೆ ಬಂದು ನಾನು ಟಾರ್ಪಲ್ ತೆಗೆದು ಚೆನ್ನಾಗಿ ಬಿಸಿಲು ಬಂತು. ಅದಕ್ಕೆ ಅದನ್ನು ಇವತ್ತು ರೆಡಿ ಮಾಡಿಬಿಡೋಣ ಸ್ವಲ್ಪನಾರುವೆ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿದ್ದೀನಿ ಕೆಲಸನ. ಬನ್ನಿ, ವಿಡಿಯೋ ಹೇಗಿರುತ್ತೆ ನೋಡೋಣ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ರೈತರ ಕಷ್ಟ ಎಷ್ಟಿರುತ್ತೆ ಅಂತ ಈ ವಿಡಿಯೋದಲ್ಲಿದೆ, ಬನ್ನಿ ನೋಡೋಣ.
ಹಿಂಗೆ ಬಿಸಿಲು ಒಂದು ಗಂಟೆ ಬಂದ್ಬಿಟ್ರೆ ನಾನು ಅಮ್ಮ ಕಷ್ಟಪಟ್ಟು ಕೋಲ್ ತಗೊಂಡು ಬಡಿಯಂಗಿಲ್ಲ ಕಣ. ಹೆಸರು ಕಾಳು ಹೇಗೆ ಅಂದರೆ ಅದು ಬೇಗನೆ ಬರುತ್ತೆ. ಎಲ್ಲ ಧಾನ್ಯಗಿಂತಲೂ ಹೆಸರು ಕಾಳು ಬೇಗ ಬರುತ್ತೆ, ಬೇಗ ಮತ್ತು ಒಡೆದೋಗುತ್ತೆ ಹೆಸರು ಕಾಳು. ಗದ್ದೆಯಲ್ಲಿ ಬಿಟ್ಬಿಟ್ರೆ ನೀವು ಬ್ಲ್ಯಾಕ್ ಆಗೋಕ್ಕಿಂತ ಮುಂಚೆ ಏನಾದ್ರು ಬಿಟ್ಬಿಟ್ರೆ ಅದೇ ಓಪನ್ ಆಗಿಬಿಡುತ್ತೆ. ಇಲ್ಲೂ ಅಷ್ಟೇ, ತಂದು ಮಧ್ಯಾಹ್ನ ಆಗಿತ್ತಲ್ಲ, ಬಿಸಿಲು ಚೆನ್ನಾಗೇ ಬಂತು. ಅದು ಬಿಸಿಲು ಚೆನ್ನಾಗಿ ಬಂದಿಟ್ಕೆನೆ ಅದೇ ಓಪನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೆ ನಾನು ಇನ್ನೂ ಒಂದು ಸಲ ಕೆಳಗಡೆದೆಲ್ಲ ಮೇಲ್ ಮಾಡಿ ಮೇಲಿದೆಲ್ಲ ಕೆಳಗೆ ಹೋಗೋ ರೀತಿ ಮಾಡಿದೆ. ನಾವೇನು ಓಡಾಡ್ತೀವಿ ಅದ್ರ ಮೇಲೆ, ಆವಾಗ ಅದು ಓಪನ್ ಆಗಿಬಿಡುತ್ತೆ. ಸ್ವಲ್ಪ ಹೆಸ್ರು ಕಾಳು ಈಸಿನೇ.
ಕರಿಯ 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 ಬೈಲಿ. ಅಮ್ಮ ಅಮ್ಮ ನಾಯಿ ಈಗ ಕಚ್ಚೋದಿಲ್ಲ ನಮಗೆ. ಹ್ಮ್ ಅವತ್ತ ಮುಟ್ಟಿದ ನಾನು ಕಚ್ಲೇ ಇಲ್ಲ.
ನೀವೇ ಹೇಳ್ದಲ್ಲ ಅವತ್ತು, ಅದೇ ಏನು ಅಂದ್ರೆ ಅದೇ ಚೆನ್ನ ಚೆನ್ನ ಚೆನ್ನಾಗಿ ಇಟ್ಕೊಂಡಾರೆ ಅದೇ ನಾಯಿನ ಅಂತ ನಾಯಿನ ಅಂತ ಹೇಳ್ದಲ್ಲ.
ನಾನು ಸ್ವಲ್ಪ ಮಾತ್ರ ಒಂದು ಒನ್ ಟೈಮ್ ಬಡಿದು ಇಷ್ಟು ಹೆಸ್ರು ಕಾಳನ್ನ ತೆಗ್ದಿದ್ದೀನಿ. ಅದು ಇದು ಇನ್ನೂ ಒಂದು ಬ್ಯಾಚ್ ಬಡಿಬೇಕು, ಅದನ್ನು ಪುನಃ ಒಣಗಿಸ್ತಾ ಇದ್ದೀನಿ. ಯಾಕೆಂದರೆ ಮಳೆ ಬಂದುಬಿಟ್ರೆ ಇದು ನೆಂದೋಗುತ್ತೆ ಅಂತ ಒಂದು ಬ್ಯಾಚ್ ಮಾತ್ರ ತೆಗ್ದಿದ್ದೀನಿ.
ಕಂಡು ಗಾಳಿಪಟ ಹಾರಿಸ್ತೈತೆ. ವಾವ್, ನಾನು ಸೂಪರ್. ಹಾ, ಬಿದ್ದಾಯ್ತು.
ನನ್ನ ಮಗನೇ ನನ್ನ ತಲೆನ ಕಟ್ ಮಾಡಾಕ್ಬಿಟ್ಟವನೆ. ವೀಡಿಯೋ ಮಾಡೋಕ್ಕೆ ಕೊಟ್ಟರೆ ನೋಡಿ ನನ್ನ ತಲೆನೇ ಬಂದಿಲ್ಲ, ಆ ಥರ ವೀಡಿಯೋ ಮಾಡೈತೆ. ಸದ್ಯ ಇದು ಈ ವಿಡಿಯೋ ಮಾಡಿಕೊಡೋರು ಇರಲಿಲ್ಲ ನನಗೆ, ಹೆಂಗೋ ಅದು ಮಾಡಿಕೊಟ್ಟೈತೆ ಪುಟ್ಟ ಕೈಲಿ. ಇದು ನಾನೇನು ತೆಗ್ದಿದ್ದೆ ಕಾಳನ್ನ ಅದನ್ನು ಒಂದ್ರಿಸ್ತಾ ಇದ್ದೀನಿ. ಅದರಲ್ಲಿರೋ ಸಣ್ಣ ಧೂಳೆಲ್ಲ ಹೋಗಲಿ ಅಂದ್ಬಿಟ್ಟು ಈ ಥರ ಮಾಡಬೇಕು. ಇದು ತುಂಬ ಇನ್ನೂ ತುಂಬ ಕೆಲಸ ಇದೆ, ಗಲೀಜೆಲ್ಲ ಇದೆ, ತೂರಬೇಕು ಎಲ್ಲ. ನನಗಷ್ಟು ತೂರಕ್ಕೆ ಬರಲ್ಲ. ನಮ್ಮ ಮನೆಯವ್ರನ್ನ ಕರೆದಿದ್ದೀನಿ, ಮೋಸ್ಟ್ಲಿ ಅವ್ರು ಬಂದು ತೂರು ಕೊಡ್ತಾರೆ ಅಂತ ಅನಿಸುತ್ತೆ. ಇದೊಂಥರ ಎಕ್ಸಸೈಸು ಆಗ್ಬಿಡ್ತು ನನಗೆ. ಮೈಯೆಲ್ಲ full round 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 round. ದುಡ್ಡು ಕೊಟ್ಟು ನಾನು ಎಕ್ಸಸೈಸ್ ಮಾಡೋಂಗೇ ಇಲ್ಲ. ಹಿಂಗೊಂದು ವಾರ ಏನಾದ್ರು ಇದೇ ಕೆಲಸ ಕಂಟಿನ್ಯೂಸ್ ಒಂದು ವಾರ ಹದಿನೈದು ದಿನ ಮಾಡಿಬಿಟ್ರೆ ನಿಜವಾಗ್ಲೂ ನಾನು ಸಣ್ಣ ಆಗ್ಬಿಡ್ತೀನಿ, ಅಷ್ಟು ಎಕ್ಸಸೈಸ್ ಆಗುತ್ತೆ. ಈ ತಿಂಗಳೆಲ್ಲ ಬರೀ ಇದೇ ಕೆಲಸ ನನಗೆ. ಸಂಡೇ ಸಿಕ್ತು ಅಂದರೆ ಫುಲ್ ಕಾಳೆಲ್ಲ ರೆಡಿ ಮಾಡ್ಕೊಳ್ಳೋದು. ಈಗ ಹೆಸ್ರು ಕಾಳನ್ನ ರೆಡಿ ಮಾಡ್ತಾ ಇದ್ದೀನಿ.
ಬರುತ್ತೆ, ಚೆನ್ನಾಗಿ ಗಾಳಿ ಬೀಸ್ತೈತೆ.
ಗಾಳಿ ಬಿಸ್ತೈತಲ್ಲ, ನಾನು ಗಾಳಿ ಪುಟ ಹಾಕ್ಬಿಡ್ತವೆ.
ಗಾಳಿ ಬೀಸಿದ್ ನೋಡಲ್ಲಿ, ನಿಮ್ಮ ಅಣ್ಣ ಹೋಗಿತ್ತಲ್ಲ ಹೋಯ್ತಾನತ್ತಗೆ.
ಎಲ್ಗ
ಎಲ್ಲೋದ?
ಆಟಕ್ಕೆ ಹೋಗೋಣ?
ಎಲ್ಲಿ?
ಗೊತ್ತಿಲ್ಲ ನಂಗೆ ಗೊತ್ತು.
ನಮ್ಮನೆಯವರು ಹಂಗೋ ಹಿಂಗೋ ಬಂದು ನಾನು ಏನು ಬಡ್ದಿದ್ದೆ ಇನ್ನೊಂದು ಬ್ಯಾಚ ಬಡಿದ ಮೇಲೆ ಇನ್ನೊಂದು ಸ್ವಲ್ಪ ಒಂದು ಮೂರು ಸೇರು ಕಾಳು ಸಿಕ್ತು. ಅವ್ರು ಬಂದು ಒಟ್ಟಿರುತ್ತಲ್ಲ ಸಿಪ್ಪೆ, ಅದನ್ನು ಆಡುಗಳ್ಗೆ ಹಾಕ್ತೀವಿ. ಅದನ್ನೆಲ್ಲ ನೀಟಾಗಿ ಒಂದು ದೊಡ್ಡ ಒಂದು ದೊಡ್ಡ ಚೀಲಕ್ಕೆ ತುಂಬಿಟ್ರು. ತುಂಬಿದ ಮೇಲೆ ಕಾಳನ್ನ ತೂರು ಕೊಡ್ತಿದ್ದಾರೆ. ಮನಸ್ಸಿದ್ರೆ ಮಾಡಿಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ. ಹೆಂಗೋ ಸದ್ಯ ಕಾಳನ್ನ ನನಗೆ ತೂರು ಕೊಟ್ಟರು. ನನಗೆ ತೂರಕ್ಕೆ ಬರೋಲ್ಲ. ಸಾಕಮ್ಮನ ಕಾಯ್ತಾ ಇದ್ದೆ. ಸಾಕಮ್ಮ ಇವತ್ತು ಬೇರೆಯವ್ರಿಗೆ ಹೋಗಿದ್ರು ಕಾಳು ಬಿಡ್ಸೋಕ್ಕೆ. ಅದಕ್ಕೋಸ್ಕರ ಇನ್ನು ಮಳೆ ಗಿಳೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವರೇ ಬಂದು ನನಗೆ ತುಳ್ಕೊ ತೂರಿ ಕೊಟ್ಟರು ನೀಟಾಗಿ. ಇನ್ನೂ ಸ್ವಲ್ಪ ಕ್ಲೀನ್ ಮಾಡೋದಿದೆ, ಅದು ಸಾಕಮ್ಮ ಕೈಲಿ ಮಾಡಿಸ್ಕೊಂಡ್ರಾಯ್ತು ಅಂದ್ಬಿಟ್ಟು ನಮಗೆ ಹೇಗೆ ಬರುತ್ತೆ ಹಾಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ನೂ ಒಂದಿನ ನೀಟಾಗೆಲ್ಲ ಒಣಗಿಸಿ ಅದರಲ್ಲಿ ಏನು ವೇಸ್ಟೇಜ್ ಇರುತ್ತೆ ಅದನ್ನೆಲ್ಲ ತೆಗಿಬೇಕು.
ನಾನು ಸ್ವಲ್ಪ ಅವ್ರಿಗೆಲ್ಲ ತಂದು ತುಂಬಿಕೊಡೋದು ಅದೆಲ್ಲ ಮಾಡಿಕೊಟ್ಟೆ. ಇಬ್ಬರು ಸೇರ್ಕೊಂಡು ಮಾಡಿದ್ರೆ ಅಲ್ವಾ ಬೇಗ ಕೆಲಸ ಆಗೋದು. ನಾನು ನಾನು ಸೋಕಿ ಮಾಡ್ಕೊಂಡು ತಿರುಗ್ತೀನಿ, ನನಗಾಗಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಗಂಡ ಹೆಂಡ್ತೀರು ಇಬ್ಬರು ಸೇರಿಕೊಂಡು ಯಾವುದೇ ಕೆಲಸ ಆದರೂ ನೀಟಾಗಿ ಮಾಡಿದ್ರೇ ಕೆಲಸ ಮುಗಿಯೋದು. ನಾವು ಅಲ್ಲೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಸ್ವಲ್ಪ ನಾನು ಯಾಕೆ ಮಾಡೋಣ ಹಂಗೆ ಹಿಂಗೆ ಅಂತ ಜಗಳ ಆಡ್ಕೊಂಡು ಆಡ್ಕೊಂಡು ಕೊನೆಗೂ ನಾವು ಹೆಸ್ರು ಕಾಳನ್ನ ರೆಡಿ ಮಾಡಿಬಿಟ್ಟು ನನಗೊಂಥರ ತೃಪ್ತಿ ಆಗೋಯ್ತು ರೆಡಿ ಆದಿಟ್ಕೆ. ಅದು ಆಗೋವರೆಗೂ ಅಡುಗೆನೂ ಮಾಡಿರಲಿಲ್ಲ, ಏನೂ ಇಲ್ಲ. ಮಳೆ ಬಂದುಬಿಟ್ರೆ ನಾನು ಮಾಡಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆ ಥರ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿಬಿಡಿ, ಫುಲ್ ವಿಡಿಯೋ ನೋಡಿ. ನೋಡಿ ಯಾವ ರೀತಿ ಆಗಿರ್ತೀವಿ ನಾವು ಇದನ್ನು ರೆಡಿ ಮಾಡೋಷ್ಟ್ರೊಳಗಡೆ. ಇನ್ನು ಉದ್ದಿನ ಕಾಳಿದೆ, ಅದು ನೆಕ್ಸ್ಟು ಬಡಿಬೇಕಾದ್ರೆ ಆ ವಿಡಿಯೋನ ಹಾಕ್ತೀನಿ ನಿಮಗೆ. ಇನ್ನೂ ಇದು ಇನ್ನೊಂದು ಸ್ವಲ್ಪ ರೆಡಿ ಮಾಡಬೇಕು. ಅಲ್ಲಿಂದ ಮುಗಿಸ್ಕೊಂಡು ಹೇಮ ಬಂದಿದ್ದ, ತುಂಬ ದಿನ ಆಗ್ಬಿಟ್ಟಿತ್ತು. ಸ್ವಲ್ಪ ನನ್ನ ಕಾಲುಂಗುರ ತೊಗೋಬೇಕಾಗಿತ್ತು ಅಂತ ಚಿನ್ನದ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ತೊಗೊಂಡು ಅಲ್ಲಿಂದ ಬಂದೆ.
ಅವರೆಲ್ಲೋದ್ರು?
ನಮ್ಮ ಹೇಮು ವೀಡಿಯೋಗೆ ಸಿಕ್ಕಿಲ್ಲ. ಪೂರ್ವಿ ಮನೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಡೋಕ್ಕೂ ಬರಲಿಲ್ಲ, ವೀಡಿಯೋನೇ ಮಾಡಿಲ್ಲ ಇವತ್ತು ಅಲ್ವೇನಾ? ಹ್ಞೂ ಹೆಂಗಿದ್ದಾನೆ, ಸಣ್ಣ ಆಗಿದ್ದಾನೋ ದಪ್ಪ ಆಗಿದ್ದಾನೋ ನೀವು ನೋಡ್ತಾ ಇರ್ತೀರಲ್ಲ ವೀಡಿಯೋಸು, ಹೇಳಿ. ನಾನು ಸಬ್ಸ್ಕ್ರೈಬೇ ಆಗ್ತಿಲ್ಲ, ನೀವು ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮಗೆ. ನೋಡಿ ಇಲ್ಲೊಬ್ಬ ಹೆಸ್ರು ಕಾಳೆಲ್ಲ ಬಡ್ದು ರೆಡಿ ಮಾಡಿ ನಾವು ಮಕ್ಕಳೆಲ್ಲ ಸ್ನಾನ ಮಾಡಿ ಇವಾಗ ಅದು ಕೇರ್ಪೇಟೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೇಮ ಬಂದಿದ್ದ, ಅವನಿಗೆ ಸ್ಕೂಲ್ ಶೂ ಎಲ್ಲ ತೆಕ್ಕೊಟ್ಟು ಬಂದು ಬರೋಷ್ಟ್ರೊಳಗೆ ಏಳು ಗಂಟೆ ಆಗೋಯ್ತು. ಮನೆಗೆ ಬಂದು ನೋಡ್ತೀವಿ ಕರೆಂಟ್ ಇರಲಿಲ್ಲ. ಅದಕ್ಕೆ ಅರ್ಧ ಕೆ ಜಿ ಚಿಕನ್ ತೊಗೊಬಂದಿದ್ದ, ಅವನಿಗೆ ಬಿರಿಯಾನಿ ಕೇಳಿದ್ದ. ಕರೆಂಟ್ ಇರಲಿಲ್ವಲ್ಲ ಅಂದ್ಬಿಟ್ಟು ಇವತ್ತು ಖಾರ ರುಬ್ಬದೆ ಮಾಡ್ತಾಯಿದ್ದೀನಿ. ಅದರಲ್ಲೇ ಸ್ವಲ್ಪ ಗೊಜ್ಜು ಬೇಕು ಅಂತ ಅದರಲ್ಲೇ ಸ್ವಲ್ಪ ಹಂಗೆ ಗ್ರೇವಿ ಮಾಡಿದ್ದೀನಿ. ಗ್ರೇವಿ ಏನಾಗ್ಬಿಡ್ತು, ಉಪ್ಪಾಗ್ಬಿಡ್ತು. ಅದಕ್ಕೆ ಆಲೂಗೆಡ್ಡೆ ಕಟ್ ಮಾಡಾಕಿದ್ದೀನಿ ಒಂದ, ಉಪ್ಪೆಲ್ಲನೂ ಅದು ಹಿಡ್ಕೊಳ್ಳುತ್ತೆ ಅಂತ. ನಾನು ಒಂದು ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ, ಅದಕ್ಕೆ ಫಸ್ಟ್ ಟೈಮ್ ಈ ಥರ ಮಾಡಿದ್ದೀನಿ. ಆಲೂಗೆಡ್ಡೆ ಹಾಕ್ ಹಾಕಿದ್ದೀನಿ, ಪರವಾಗಿಲ್ಲ, ಉಪ್ಪು ಒಂಚೂರು ಕಮ್ಮಿ ಆಗಿದೆ. ಅದು ಕರೆಂಟ್ ಇರಲಿಲ್ವಲ್ಲ, ಟೈಮ್ ಬೇರೆ ಆಗ್ಬಿಟ್ಟಿತ್ತಲ್ಲ ಅನ್ನೋ ಅಂತ ಟೆನ್ಷನಲ್ಲಿ ಜಾಸ್ತಿ ಉಪ್ಪು ಹಾಕ್ಬಿಟ್ಟಿದ್ದೀನಿ. ಬೆಳಗ್ಗೆಯಿಂದ ಬೇರೆ ಬೆಳಗ್ಗೆಯಿಂದ ಬೇರೆ ಸಾಕಾಗಿ ಹೋಗ್ಬಿಟ್ಟೈತೆ ನನಗಂತೂ. ಫುಲ್ ಈ ಕೈಯೆಲ್ಲ ನೋವು ಬಂದ್ಬಿಟ್ಟೈತೆ.
ಬಡ್ದು ಬಡ್ದು ಹೆಸ್ರು ಕಾಳನ್ನ ಹಂಗಿರೋ ಬಿಸಿ ಬಿಸಿ ನೀರೆಲ್ಲ ಸ್ನಾನ ಮಾಡಿ ಹೋದ. ಈಗ ಅಡುಗೆ ಸ್ವಲ್ಪ ಅವನು ರವೆ ಉಂಡೆ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು, ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿ ರವೆ ತೊಗೊಬಂದಿದ್ದೀನಿ. ರವೆ ಮಾ ಅವನಿಗೆ ರವೆ ಉಂಡೆ ಮಾಡ್ಕೊಳಿಸ್ತೀನಿ ಸ್ವಲ್ಪ, ಏನಾದ್ರು ಸಂಜೆ ಸ್ನ್ಯಾಕ್ ತಿನ್ನಂಗೆ ಸ್ನ್ಯಾಕ್ಸ್ ತಿನ್ನಂಗೆ ಆಗುತ್ತೆ ಅಂದ್ಬಿಟ್ಟು. ಏನಾದ್ರು ನಾನು ಮಾತಾಡಬೇಕಾದ್ರೆ ಸರಿಯಾಗಿ ನಿಮಗೆ ಕೇಳಿಸ್ಲಿಲ್ಲ ಅಂದರೆ, ನಾನು ಸರಿಯಾಗಿ ಮಾತಾಡಿಲ್ಲ ಅಂದರೆ ಪ್ಲೀಸ್ ಬೇಜಾರು ಮಾಡ್ಕೊಬಿಡಿ. ಅವಾಗವಾಗ ಈ ಥರ ಮಿಸ್ಟೇಕ್ಗಳು ಆಗ್ತಾಯಿರುತ್ತೆ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ thanks. Bye bye. Next ವಿಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್ ಬಾಯ್.